ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಅಣ್ಣ, ಇದೇ ಹಾಕ್ಬೇಕು, ಇದೇ ಅಣ್ಣ, ಇದೇ ಹಾಕ್ಬೇಕು, ಇದೇ ಹಾಕ್ಬೇಕು. ಅಕ್ಕ ಬರ್ಲಿ, ನೀವು.
ದಯಮಾಡಿ ಸ್ವಲ್ಪ ಸರ್ಕಾರಿ ದಯಮಾಡಿ ಫೋಟೋಕ್ಕೆ ದಯಮಾಡಿ ನಿಂತ್ಕೋಬೇಡ್ರಿ, ಕಾರ್ಯಕ್ರಮ ಬೇಗ ಹೋಗೋದಿದೆ. ಈ ಬೃಹತ್ ಪ್ರತಿಭಟನೆಗೆ ಭಾಗವಹಿಸಿರ್ತಕ್ಕಂಥ ಭಾರತ್ ಮಾತಾ ಕಿ. ಈ ಬೃಹತ್ ಪ್ರತಿಭಟನೆಗೆ ಆಗಮಿಸಿದ
ಧಿಕ್ಕಾರ, ಧಿಕ್ಕಾರ! ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಪೆಟ್ರೋಲ್ ರಾಜ್ಯದ ಜನತೆಗೆ ಬರೆ ಎಳೆಯುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ! ಅಗತ್ಯ ವಸ್ತುಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ. ಅಗತ್ಯ ವಸ್ತುಗಳು ಹಾಗೂ ದಿನಸಿ ಬೆಲೆ ಏರಿಸಿರುವ ರಾಜ್ಯ ಸರ್ಕಾರಕ್ಕೆ.
बोलो भारत माता की, बोलो भारत माता की.
ಬಡವರ ಮೇಲೆ ಭಾರವನ್ನು ಹಾಕಿ ಬರೆಯನ್ನು ಎಳೆದು ಬಡವರಿಗೆ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಸುಮಾರು ಒಂದು ಲಕ್ಷ ಐದು ಸಾವಿರ ದಾಖಲೆ ಸಾಲವನ್ನು ಜನರ ಮೇಲೆ ಹೊರೆ ಹಾಕಿದ್ದಾರೆ. ಅದಾದ ಮೇಲೆ ಮೋಟರ್ ವೆಹಿಕಲ್ ಟ್ಯಾಕ್ಸ್ ಹೆಚ್ಚು ಮಾಡಿದರು, ಸ್ಟ್ಯಾಂಪ್ ಮತ್ತು ಡ್ಯೂಟಿ ಟ್ಯಾಕ್ಸನ್ನು ಹೆಚ್ಚು ಮಾಡಿದರು, ಮದ್ಯದ ಮೇಲಿನ ದರ ಹೆಚ್ಚು ಮಾಡಿದರು, ಎರಡು ಬಾರಿ ದರ ಹೆಚ್ಚು ಮಾಡಿದರು, ವಿದ್ಯುತ್ ಶಕ್ತಿ ನಾಲ್ಕು ಬಾರಿ ಹೆಚ್ಚು ಮಾಡಿದರು, ಹಾಲಿನ ದರ ಹೆಚ್ಚು ಮಾಡಿದರು, ಈಗ ಪೆಟ್ರೋಲ್ ದರ ಕೂಡ ಹೆಚ್ಚು ಮಾಡ್ತಾ ಇದೆ. ಇವತ್ತು ಈ ರಾಜ್ಯ ಸರ್ಕಾರಕ್ಕೆ ಈ ರಾಜ್ಯವನ್ನು ಆಳುವಂಥ ಸಂಪೂರ್ಣವಾದಂಥ ನೈತಿಕ ಹಕ್ಕನ್ನು ಕಳ್ಕೊಂಡಿದೆ. ಅಭಿವೃದ್ಧಿ ಶೂನ್ಯ. ಇಷ್ಟೆಲ್ಲ ಆದರೂ ಕೂಡ ಒಂದು ನಯಾ ಪೈಸಾ ಯಾವುದೇ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ಇವತ್ತು ಬಿಡುಗಡೆ ಮಾಡಿಲ್ಲ. ಕರ್ನಾಟಕದ ಜನ ಇಡೀ ಶಾಪ ಹಾಕ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಅವರ ಹಿನ್ನಡೆ ಆಗಿದ್ದರಿಂದ ಒಂದು ರೀತಿಯಲ್ಲಿ ಬಡ ಜನರ ಮೇಲೆ ಸೇಡು ತೀರಿಸ್ಕೊಳ್ಳೋ ರೀತಿಯಲ್ಲಿ ಇವತ್ತು ಇವರು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚು ಮಾಡಿದ್ರು. ಅದಲ್ಲದೆ ಈಗ ಇನ್ನೊಂದು ಅನಾಹುತಕ್ಕೆ ಕೈ ಹಾಕಿದ್ದಾರೆ. ಬೆಂಗಳೂರು ಸುತ್ತಮುತ್ತಲಿನ ಒಂದು ಜಮೀನನ್ನ ನಗದೀಕರಣ ಮಾಡುವಂಥ ಹುನ್ನಾರವನ್ನು ಮಾಡಿದ್ದಾರೆ. ಇದು ರಿಯಲ್ ಎಸ್ಟೇಟ್ ಮಾಫಿಯಾಗೆ ಕರ್ನಾಟಕದ ಪಿತ್ರಾರ್ಜಿತ, ರಾಜ್ಯ ಸರ್ಕಾರದ ಪಿತ್ರಾರ್ಜಿತ ಆಸ್ತಿಯನ್ನ ಮಾರಾಟ ಮಾಡುವಂಥ ಒಂದು ಡೀಲ್ ಮಾಡುವಂಥ ಒಂದು ಭ್ರಷ್ಟಾಚಾರ ಮಾಡುವಂಥ ಹುನ್ನಾರ ಈ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯ ಅವ್ರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಈ ರಾಜ್ಯವನ್ನು ಆಳುವಂಥ ನೈತಿಕ ಸ ಹಕ್ಕು ಸಂಪೂರ್ಣ ಕಳ್ಕೊಂಡಿದ್ದಾರೆ. ಅವರು ರಾಜೀನಾಮೆಯನ್ನು ಕೊಡಬೇಕು. ಈ ರಾಜ್ಯವನ್ನು ಉಳಿಸ್ಬೇಕಾದ್ರೆ, ಈ ರಾಜ್ಯವನ್ನು ಮತ್ತೊಮ್ಮೆ ಆರ್ಥಿಕ ಸುಸ್ಥಿತಿಗೆ ತರಬೇಕಾದ್ರೆ ಇವರು ಈ ಕಾಂಗ್ರೆಸ್ ಪಕ್ಷ ತಗೊಳ್ಳೋದು ಬಹಳ ಅವಶ್ಯಕತೆ ಇದೆ. ಅದಕ್ಕಾಗಿ ಭಾರತೀಯ ಜನತಾ ಪಕ್ಷ ಈ ಜನ ಆಂದೋಲನವನ್ನು, ಜನಪರವಾದಂಥ ಆಂದೋಲನವನ್ನು ನಾವು ಇವತ್ತು ಹಾಕೊಂಡಿದ್ದೇವೆ. ನಮ್ಮ ಕಾಲದಲ್ಲಿ ಕೋವಿಡ್ ಆಗಿ ಆರ್ಥಿಕ ಸುಧಾರಣೆ ಆಗುತ್ತಿರುವಂತಹ ಸಂದರ್ಭದಲ್ಲಿ ನಾನು ಪೆಟ್ರೋಲ್ ಡೀಸೆಲ್ ಸೆಸ್ಸನ್ನು ಕಡಿಮೆ ಮಾಡಿದ್ದೆ. ಸುಮಾರು ಎರಡೂವರೆ ರೂಪಾಯಿ ಎರಡು ಪೆಟ್ರೋಲ್ ಡೀಸೆಲ್ ಸೆಸ್ಸನ್ನು ಕಡಿಮೆ ಮಾಡಿದ್ವಿ. ನೂರು ರೂಪಾಯಿ ಮುಟ್ಟಕ್ಕೆ ಬಿಡಲಿಲ್ಲ. ಅವಾಗೇನು ಬಹಳ ದೊಡ್ಡ ಧ್ವನಿಯನ್ನು ಎತ್ತಿದ ಸಿದ್ದರಾಮಯ್ಯವರು, ನಾನು ಕೇಳ್ತೀನಿ, ಈಗೆಲ್ಲಿದೆ ನಿಮ್ಮ ಧ್ವನಿ? ಪಕ್ಕದ ರಾಜ್ಯದಲ್ಲಿ ಕಡಿಮೆ ಇದೆ ಅನ್ನುವಂಥ ಸಮರ್ಥನೆಯನ್ನು ಮಾಡ್ತೀರಿ, ನಾಚಿಕೆ ಆಗ್ಬೇಕು ನಿಮಗೆ. ನಮ್ಮ ಜನರು ಸಂಕಷ್ಟದಲ್ಲಿದ್ದಾರೆ, ಜನರಿಗೆ ಇನ್ನಷ್ಟು ಭಾರವನ್ನು ಹಾಕಬಾರ್ದು ಅನ್ನುವಂಥ ಒಂದು ಚಿಂತನೆ ನಿಮ್ದಿರ್ಬೇಕು. ಪಕ್ಕದ ರಾಜ್ಯಕ್ಕೆ ವ್ಯಾಪಾರ ಹೆಚ್ಚು ಮಾಡೋ ಸಲುವಾಗಿ ಇವತ್ತು ಈ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ನಿಮ್ಮ ಮಿತ್ರ ಪಕ್ಷಗಳ ಸರ್ಕಾರ ಉಳಿಸೋ ಸಲುವಾಗಿ ನಮ್ಮ ಕರ್ನಾಟಕದ ಬಡ ಜನರಿಗೆ ಇವತ್ತು ಬರೆಯನ್ನು ಎಳಿತಾ ಇದ್ದೀರಿ. ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಕೂಡಲೇ ಪೆಟ್ರೋಲ್ ಡೀಸೆಲ್ ಅನ್ನ ಬೆಲೆಯನ್ನ ಏರಿಕೆಯನ್ನ ಹಿಂತಕ್ಕೋಬೇಕು. ಇಲ್ಲದ್ರೆ ದೊಡ್ಡ ಪ್ರಮಾಣದ ಜನ ಆಂದೋಲನ ಬರುವಂತಹ ದಿನಗಳಲ್ಲಿ ಸರ್ಕಾರದಲ್ಲಿ ಆಗ್ತದೆ. ಜನರೇ ಈ ಸರ್ಕಾರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಸರ್ಕಾರವನ್ನ ಇಳಿಸುವಂತ ಹಂತ ಬಂದಿದೆ. ಈ ಬಾರಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇದು ಎರಡನೇ ಹಂತ. ಭಾರತೀಯ ಜನತಾ ಪಕ್ಷ ಬರುವಂತಹ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಜನ ಆಂದೋಲನವನ್ನ ಹಾಕೊಳ್ತದೆ. ಇದು ಇಷ್ಟಕ್ಕೆ ಸುಮ್ಮನೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಎಚ್ಚರಿಕೆಯನ್ನು ನಾನು ಕೊಡೋಕೆ ಇಚ್ಛೆ ಪಡ್ತೀನಿ.
ಸರ್, ಬಸ್ ದರ ಕೂಡ ಹೆಚ್ಚಿಗೆ ಮಾಡಕ್ ಹೊರಟಿದ್ದಾರೆ ಸರ್. ಬಸ್
ಈಗ ಪೆಟ್ರೋಲ್ ಡೀಸೆಲ್ ಹೆಚ್ಚಾದ ತಕ್ಷಣವೇ ಬಸ್ ದರ ಹೆಚ್ಚಾಗುತ್ತೆ. ಆಮೇಲೆ ಎಲ್ಲ ಬಾಡಿಗೆಗಿರುವಂಥ ಟ್ರ್ಯಾಕ್ಟರ್ಗಳು, ಟ್ರಕ್ಗಳು ಹೆಚ್ಚಾಗುತ್ತೆ, ನೀರಿನ ದರ ಹೆಚ್ಚಾಗುತ್ತೆ, ತಿಂಡಿಗಳ ದರ ಹೆಚ್ಚಾಗುತ್ತೆ, ಹೂವು ಹಣ್ಣು ಹೆಚ್ಚಾಗ್ತವೆ. ಎಲ್ಲ ಬಡವರು ಏನು ವಸ್ತುಗಳನ್ನು ಖರೀದಿ ಮಾಡ್ತಾರೆ, ಎಲ್ಲ ದರಗಳು ಹೆಚ್ಚಾಗ್ತವೆ. ಈಗಾಗಲೇ ನಮ್ಮ ರಾಜ್ಯದ ಹಣ ಹಣ ಉಬ್ಬರ ರಾಷ್ಟ್ರದ ಹಣ ಉಬ್ಬರಕ್ಕಿಂತ ಸರಾಸರಿಯಲ್ಲಿ ಹೆಚ್ಚಿದೆ, ಇನ್ಫ್ಲೇಷನ್ ಹೆಚ್ಚಿದೆ. ಇನ್ಫ್ಲೇಷನ್ಗೆ ಇನ್ನಷ್ಟು ಇನ್ಫ್ಲೇಷನ್ ಅನ್ನ ಆ್ಯಡ್ ಮಾಡುವಂತ ಈ ಒಂದು ಕ್ರಮ ನಿಜವಾಗ್ಲೂ ಕೂಡ ಜನರ ಮೇಲೆ ದೊಡ್ಡ ಹೊರೆಯನ್ನು ಹಾಕ್ತಾ ಇದ್ದಾರೆ. ಜನ ಇವತ್ತು ಈ ಹೊರೆಯನ್ನು ಹೊರಕ್ಕೆ ಸಾಧ್ಯನೇ ಇಲ್ಲ. ನೀವು ಮಾಡುವಂತ ತಪ್ಪು ನೀತಿಗಳು, ಕಾರ್ಯಕ್ರಮಗಳು, ನಿಮ್ ಗ್ಯಾರಂಟಿ ಕೊಡಿ ಬೇಡ ಅನ್ನೋದಿಲ್ಲ, ಆದ್ರೆ ಆರ್ಥಿಕವಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕು. ನಮ್ಮ ಬೆವರು, ನಮ್ಮ ನಮ್ಮ ಜನರ ಬೆವರು ದುಡಿದಂತಹ ಟ್ಯಾಕ್ಸನ್ನ ಬಿಕ್ಕಾಬಿಟ್ಟಿಯಾಗಿ ತಾವು ಕೊಡೋದಲ್ಲ. ನೀವು ನಿಜವಾಗ್ಲೂ ಕೂಡ ಗ್ಯಾರಂಟಿ ಬಗ್ಗೆ ನಿಮಗೆ ಕಳಕಳಿ.